Hello everyone, welcome to Anushruthi Art Zone. ನಿಮ್ಮೆಲ್ಲರ ಮನೆಯಲ್ಲೂ ಖಾಲಿಯಾಗಿರುವಂತಹ ಅಕ್ಕಿ ಚೀಲ ಇದ್ದೇ ಇರುತ್ತೆ ಅಲ್ವಾ? ನೋಡಿ, ಅದರಿಂದ ನಾನು ಒಂದು ಒಳ್ಳೆ ಉಪಯೋಗ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಅದರ ಮೇಲ್ಭಾಗ ಹಾಗೆ ತಳಭಾಗ ಮತ್ತು ಒಂದು ಸೈಡ್ಗೆ ಅದನ್ನು ಕಟ್ ಮಾಡಿ ಪೂರ್ತಿಯಾಗಿ ಅಗಲವಾಗಿ ಮಾಡಿಟ್ಕೊಳ್ಳಿ. ನೋಡಿ, ಈ ತರಹ ಅದನ್ನು ಹರಡ್ಕೊಂಡು ಇಟ್ಕೋಬೇಕು. ನಂತರ ಇದರಲ್ಲಿ ಸೊಪ್ಪು ಕಟ್ಟುಗಳನ್ನು ಬಿಡಿಸ್ಕೊಳ್ಳುವಾಗ ಇದರ ಮೇಲೆ ಹರಡ್ಕೊಂಡು ಈಸಿಯಾಗಿ ಬಿಡಿಸ್ಕೊಳ್ಬಹುದು. ಕೆಲವೊಂದು ಸಲ ಸೊಪ್ಪಿನಲ್ಲಿ ತುಂಬಾ ಮಣ್ಣಿರುತ್ತೆ ಅಲ್ವಾ, ಹಾಗೆಯೇ ನೆಲದ ಮೇಲೆ ಅಥವಾ ಪೇಪರ್ ಮೇಲೆ ಇಟ್ಕೊಂಡ್ರೂ ಕೂಡ ಅದು ಹಸಿಯಾಗಿ ನೆಲ ಎಲ್ಲ ಗಲೀಜಾಗುತ್ತೆ. ಅದರ ಬದಲಿಗೆ ನೀವು ಈ ತರಹ ಅಕ್ಕಿ ಚೀಲ ಉಪಯೋಗಿಸೋದ್ರಿಂದ ನೆಲ ಸ್ವಲ್ಪನೂ ಗಲೀಜಾಗೋದಿಲ್ಲ. ಈಗ ನೋಡಿ, ಕ್ಲೀನ್ ಮಾಡ್ಕೋತಾ ಬಿಡಿಸ್ಕೊಂಡಂತಹ ಸೊಪ್ಪನ್ನು ಒಂದು ಕಡೆಗೆ, ಉಳಿದ ವೇಸ್ಟನ್ನು ಕೂಡ ಒಂದು ಕಡೆಗೆ ಇಟ್ಕೋತಾ ಹೋಗಬಹುದು. ಅಷ್ಟು ಜಾಗ ಇದರಲ್ಲಿ ಸಿಗುತ್ತೆ. ನೋಡಿ, ಎಲ್ಲವನ್ನು ಕ್ಲೀನ್ ಮಾಡ್ಕೊಂಡ ನಂತರ ಈ ಕಸವನ್ನು ಸೀದಾ ಕಸದ ಬುಟ್ಟಿಗೆ ಹಾಕಿ ಒಳ್ಳೆ ಸೊಪ್ಪನ್ನು ತೆಗೆದಿಟ್ಕೊಂಡು ನಂತರ ಅಕ್ಕಿ ಚೀಲನ ತೊಳೆದಿಟ್ಬಿಡಬಹುದು. ಮತ್ತೆ ಉಪಯೋಗಿಸೋದಕ್ಕೆ ಬರುತ್ತೆ. ಪ್ರತಿ ಸಲ ನ್ಯೂಸ್ ಪೇಪರ್ನ ಹುಡುಕೋದು ಕೂಡ ತಪ್ಪುತ್ತೆ. ಹಾಗೆಯೇ ನೀವೆಲ್ಲೇ ಹರಡ್ಕೊಂಡು ಕುತ್ಕೊಂಡು ಕ್ಲೀನ್ ಮಾಡಿದರೂ ಸುತ್ತಮುತ್ತ ಎಲ್ಲೂ ಗಲೀಜಾಗೋದಿಲ್ಲ. ಐಡಿಯಾ ಚೆನ್ನಾಗಿದೆ ಅಲ್ವಾ? ನೆಕ್ಸ್ಟ್ ನೋಡಿ, ಕೆಲವೊಂದು ಸಲ ಸ್ವಲ್ಪವೇ ಪೌಡರ್ ಉಳಿದ್ಬಿಟ್ಟಿರುತ್ತೆ. ಆನಂತರ ಅದರ ಡೇಟ್ ಕೂಡ ಮುಗ್ದೋಗ್ಬಿಟ್ಟಿರುತ್ತೆ, ಉಪಯೋಗಿಸೋದಕ್ಕೆ ಆಗೋದಿಲ್ಲ. ಇದನ್ನು ಏನು ಮಾಡಬಹುದು ಗೊತ್ತಾ? ನಾನಿವತ್ತು ಇದಕ್ಕೊಂದು ಒಳ್ಳೆ ಐಡಿಯಾ ತೋರಿಸ್ತೀನಿ ನೋಡಿ. ಬಾಚಣಿಕೆಗಳು ಗಲೀಜಾಗಿರುತ್ತೆ ಅಲ್ವಾ, ಅದರ ಮೇಲೆ ಈ ತರಹ ಪೌಡರ್ನ ಹಾಕಿ ಗಲೀಜಾಗಿರುವಂತಹ ಎಲ್ಲ ಬಾಚಣಿಕೆಗಳ ಮೇಲೆ ಪೌಡರ್ನ ಉದುರಿಸಿ ಇಡಿ. ನಂತರ ಒಂದು ವೇಸ್ಟ್ ಬ್ರಷನ್ನು ತಗೊಂಡ್ಬಿಟ್ಟು ನೋಡಿ, ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ವ, ಈ ತರಹ ಕ್ಲೀನ್ ಮಾಡ್ತಾ ಹೋಗಿ. ಬಾಚಣಿಕೆಯ ಹಲ್ಲುಗಳ ಸಂದಿಗಳಲ್ಲಿ ಸಿಕ್ಕೊಂಡಿರುವಂತಹ ಎಲ್ಲ ಗಲೀಜು ಇದರ ಜೊತೆಗೆ ಹೊರಗೆ ಬರುತ್ತೆ. ಪೌಡರ್ ಹಾಕಿರ್ತೀವಲ್ವ, ಅದ್ರ ಜೊತೆಗೆ ಪೂರ್ತಿ ಗಲೀಜು ಕೂಡ ಹೊರಗೆ ಬರುತ್ತೆ. ನೋಡಿ, ನಿಮಗಿಲ್ಲಿ ಗೊತ್ತಾಗ್ತಾ ಇದೆ, ಸ್ವಲ್ಪವೂ ಸೋಪು ಕೂಡ ಯೂಸ್ ಮಾಡದೆ ಬಾಚಣಿಕೆನ ಕ್ಲೀನ್ ಮಾಡಬಹುದು. ಇದೇ ತರಹ ಈಗ ಉಳಿದ ಎಲ್ಲ ಬಾಚಣಿಕೆಗಳನ್ನು ಕ್ಲೀನ್ ಮಾಡ್ಕೊಳ್ಳಿ. ನೋಡಿ, ನೀವೆಲ್ಲಾದರೂ ಮನೆಯಿಂದ ಹೊರಗಡೆ ಇದ್ದಾಗ ಅಲ್ಲಿ ನೀರಿರಲಿಲ್ಲ ಅಂದ್ರೂ ಕೇವಲ ಪೌಡರ್ನ ಬಳಸಿ ಬಾಚಣಿಕೆಯನ್ನು ಕ್ಲೀನ್ ಮಾಡ್ಕೋಬಹುದು. ಇಲ್ಲಿ ಕೆಳಗಡೆ ಕಲೆಕ್ಟ್ ಆಗಿರೋ ಪೌಡರ್ನ ನೋಡ್ತಾ ಇದ್ರೆ ನಿಮಗೆ ಗೊತ್ತಾಗುತ್ತೆ ಬಾಚಣಿಕೆಯಲ್ಲಿರುವ ಎಲ್ಲ ಧೂಳು ಗಲೀಜು ಹೇಗೆ ಹೊರಗೆ ಬಂದಿದೆ ಅಂತ.
ನೋಡಿ, ಸ್ವಲ್ಪವೂ ಸೋಪು, ಸೋಪಿನ ಪುಡಿ ಏನೂ ಇಲ್ದಲೇ ನಾವು ಹೇಗೆ ಬಾಚಣಿಗೆನ ಕ್ಲೀನ್ ಮಾಡ್ಕೊಂಡ್ವಿ. ಈಗ ಇದನ್ನು ನಾರ್ಮಲ್ ನೀರಿನಲ್ಲಿ ತೊಳ್ಕೊಂಡ್ಬಿಟ್ರೆ ಆಯಿತು. ನೋಡಿ, ಇಲ್ಲಿ ಎಷ್ಟು ಕ್ಲೀನಾಗಿ ಗಲೀಜೆಲ್ಲ ಹೋಗಿದೆ ಅಂತ. ಕೇವಲ ಪೌಡರ್ನಿಂದಾನೂ ಬಾಚಣಿಗೆ ಕ್ಲೀನ್ ಮಾಡಬಹುದು ಅಂತ ಗೊತ್ತೇ ಇರಲಿಲ್ಲ ಅಲ್ವಾ? ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಖಂಡಿತವಾಗೂ ಈ ಐಡಿಯಾ ನಿಮ್ಮೆಲ್ಲರಿಗೂ ಇಷ್ಟ ಆಗೇ ಆಗುತ್ತೆ. ನೆಕ್ಸ್ಟ್ ನೋಡಿ, ಈ ರೀತಿ ವೇಸ್ಟ್ ಆಗಿರೋಂತಹ ಪೌಡರ್ನ ಬಾಗಿಲ ಸಂದಿಗಳಲ್ಲಿ ಹೀಗೆ ಹಾಕಿಡೋದ್ರಿಂದ ಇರುವೆಗಳು ಅಥವಾ ಚಿಕ್ಕ ಚಿಕ್ಕ ಹುಳಗಳಾಗಿರಬಹುದು, ಜಿರಳೆಗಳಾಗಿರಬಹುದು, ಇದ್ಯಾವುದೂ ಬರೋದಿಲ್ಲ. ಹೀಗೆ ಬಾತ್ರೂಮ್ನ ವಾಶ್ ಬೇಸಿನ್ನಲ್ಲಿ ಅಥವಾ ಅಡುಗೆ ಮನೆಯ ಸಿಂಕ್ನ ತಳಭಾಗದಲ್ಲಿ ರಾತ್ರಿ ಹೊತ್ತಲ್ಲಿ ಈ ರೀತಿ ಪೌಡರ್ ಹಾಕಿಡೋದ್ರಿಂದ ಜಿರಳೆಗಳು ಬರೋದಿಲ್ಲ. ಈ ಎಲ್ಲ ಐಡಿಯಾಗಳು ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋ ಜೊತೆ. Thanks for watching.